ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬಂದಿದ್ದು ಬೇರೆ ಯಾರು ಅಲ್ಲ, ಮಹಾದುರ್ಗೆ ಆಗಿ ಬಂದು ಕಾವೇರಿ ಮುಖವಾಡನ ಕಳ್ಚಿಟ್ಟೇ ಬಿಟ್ಲು. ಹಾಗಾದ್ರೆ ಬಂದಿದ್ದು ಯಾರ? ಎಲ್ಲರ ಪ್ರೀತಿಯ ಕೀರ್ತಿ ಬದುಕಿ ವಾಪಸ್ ಬಂದಿದ್ದಾಳೆ. ಬಂದಿದ್ದು ಕೇವಲ ಕೀರ್ತಿ ಮಾತ್ರನ ಖಂಡಿತ ಅಲ್ಲ, ಸಾಕ್ಷಿ ಸಮೇತ ಬಂದು ನಿಂತಿದ್ದಾಳೆ. ಹಾಗಿದ್ರೆ ಕಾವೇರಿಯ ಅಂತ್ಯ ಶತಸಿದ್ಧ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ತನ್ನ ಹೆಂಡತಿ ಬರ್ತಾಳೆ, ಲಕ್ಷ್ಮಿ ಬರ್ತಾಳೆ. ಖಂಡಿತ ಮಹಾದುರ್ಗೆಯ ಕೊನೆಯ ಪೂಜೆಯ ವ್ರತದ ಕೊನೆಯ ಪೂಜೆಯ ಮಂಗಳಾರತಿಯನ್ನು ಅವರೇ ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿ ಹೋಗಿದ್ರು. ಅಂದಮೇಲೆ ಅವರು ವಾಪಸ್ ಬಂದೇ ಬರ್ತಾರೆ ಸಂಜೆ ಒಳಗೆ. ಅವ್ರು ಸತ್ತಿಲ್ಲ, ಅವರು ಬದುಕಿದ್ದಾರೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅವ್ರಿಗೆ ನಾನು ಸೀರೆ ತೊಗೊಂಡು ಬರಬೇಕು, ಸಂಜೆ ಅವ್ರು ಬಂದಾಗ ಉಟ್ಕೋಬೇಕಲ್ವಾ ಅಂತ ಹೇಳಿ ವೈಷ್ಣವ್ ಹೇಳ್ತಿದ್ರೆ ಯಾಕೆ ಅರ್ಥ ಮಾಡ್ಕೋತಿಲ್ಲ. ಲಕ್ಷ್ಮಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾಳೆ, ನಿನ್ನೆ ಆಕೆಗೆ ಈ ಭೂಮಿ ಋಣ ಮುಗ್ದು ಹೋಯ್ತು ಅಂತ ಅಜ್ಜಿ ಹೇಳ್ತಿದ್ದಾರೆ. ಮಾಡಬೇಕಾಗಿರೋ ಶಾಸ್ತ್ರಗಳನ್ನ ಮಾಡಬೇಕಾಗಿದೆ, ಆಕೆ ನಮ್ಮ ಜೊತೆ ಇಲ್ಲ ಅಂತ ಕೃಷ್ಣಕಾಂತ್ ಕೂಡ ಹೇಳ್ತಿದ್ದಾರೆ. ಆದರೆ ಇಲ್ಲಿ ವೈಷ್ಣವ್ ಮಾತ್ರ ಎಲ್ಲರ ಮೇಲೂ ಎಗರಿ ಎಗರಿ ಬೀಳ್ತಿದ್ದಾನೆ. ನನ್ನ ಲಕ್ಷ್ಮಿ ಹೋಗಿ ಸತ್ತು ಹೋಗೋದಕ್ಕೆ ಸಾಧ್ಯವನೇ ಇಲ್ಲ, ಅವರು ಬದುಕಿದ್ದಾರೆ ಅಂದರೆ ಬದುಕಿದ್ದಾರೆ, ಸುಮ್ಮನೆ ವಿನಾಕಾರಣ ನೀವು ಏನೇನೋ ಮಾತಾಡಬೇಡಿ ಅಂತ ಹೇಳಿ ಗಂಗಕ್ಕ ನೀವು ಬನ್ನಿ, ನಾನು ಲಕ್ಷ್ಮಿ ಅವ್ರಿಗೆ ಸೀರೆ ತಗೋಬೇಕು ಅಂತ ಹೇಳಿ ಗಂಗಕ್ಕನ ಕೂಡ ಕರ್ಕೊಂಡು ಮನೆಯವ್ರನ್ನೆಲ್ಲ ಹೊರಗಡೆ ಬರ್ದಿರುವ ಹಾಗೆ ಲಾಕ್ ಮಾಡಿಕೊಂಡು ಅಲ್ಲಿಂದ ಹೊರಟೆ ಬಿಡ್ತಾನೆ. ಮನೆಯವರೆಲ್ಲ ಯಾಕೆ ಲಾಕ್ ಮಾಡಿದ್ಯಾ ಅಂತಿದ್ರು ಕೂಡ ವೈಷ್ಣವಂತೂ ಮರು ಮಾತಾಡದೆ ಗಂಗಕ್ಕನ ಕರ್ಕೊಂಡು ಸ್ಯಾರಿ ಅಂಗಡಿಗೆ ಬರ್ತಾರೆ. ಸ್ಯಾರಿ ಅಂಗಡಿಗೆ ಬಂದರೆ ಅಲ್ಲಿ ಗಂಗಕ್ಕ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ ವೈಷ್ಣವ್ಗೆ. ಅಲ್ಲಿ ಸ್ಯಾರಿ ತೋರಿಸೋರು ಇವರು ವೈಷ್ಣವ್ ಅಲ್ವಾ, ಸಿಂಗರ್ ವೈಷ್ಣವ್ ತಾನೆ, ಇವ್ರು ಯಾರು ಅಕ್ಕ ಅಕ್ಕ ಅಂತ ಕರೀತಿದ್ದಾರೆ, ಏನಿರ್ಬೋದು, ಯಾಕೆ ವೈಷ್ಣವ್ ಸರ್ ಈ ರೀತಿ ನಡ್ಕೋತಿದ್ದಾರೆ ಅಂತ ಸ್ಯಾರಿ ತೋರಿಸೋರು ಅನ್ಕೋತಿದ್ದಾರೆ. Because ಇಲ್ಲಿ ವೈಷ್ಣವ್ ಹುಚ್ಚುನ್ ಥರ ರಿಯಾಕ್ಟ್ ಮಾಡ್ತಿದ್ದಾರೆ. ಇಲ್ಲಿ ಗಂಗಕ್ಕ ಎಷ್ಟೇ ಹೇಳ್ ಹೇಳಿದ್ರು ಕೂಡ ಇಲ್ಲ, ಲಕ್ಷ್ಮಿಯವರು ಬದುಕಿದ್ದಾರೆ, ನಿಮ್ಗೆ ಗೊತ್ತಾಗೋದಿಲ್ಲ, ಅವ್ರು ಸಂಜೆ ಬರ್ತಾರೆ, ಸೀರೆ ಸೆಲೆಕ್ಟ್ ಮಾಡಿ ಬನ್ನಿ, ಲಕ್ಷ್ಮಿ ಅವ್ರಿಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ಸ್ಯಾರಿ ತೋರಿಸಿ ಅಂತ ಹೇಳ್ತಾರೆ. ಅವರು ಏನೋ ಸ್ಯಾರಿ ತೋರಿಸ್ತಿದ್ದಾರೆ, ವೈಷ್ಣವ್ಗೆ ಯಾವುದೂ ಇಷ್ಟ ಆಗ್ತಿಲ್ಲ. ಅಲ್ಲೂ ಗಂಗಕ್ಕ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಸೀರೆ ಅವರು ಸೀರೆ ತೋರಿಸೋದು ಬಿಟ್ಟು ಅವರಿಬ್ಬರು ಕಾನ್ವರ್ಸೇಷನ್ನ ಅಬ್ಸರ್ವ್ ಮಾಡ್ತಾ ವೈಷ್ಣವ್ ಸರ್ಗೆ ಹುಚ್ಚಿಡ್ತಿರ್ಬೋದು ಅನ್ಕೋತಿದ್ದಾರೆ. ಹೀಗೆ ಆಗ್ತಾ ಆಗ್ತಾ ವೈಷ್ಣವ್ಗೆ ಕೋಪ ಬಂದ್ಬಿಡುತ್ತೆ. ಏನದು ಒಂದು ಚೆನ್ನಾಗಿರೋ ಸ್ಯಾರಿ ಇಲ್ವಾ ನಿಮ್ಮ ಹತ್ರ, ಚೆನ್ನಾಗಿರೋ ಸ್ಯಾರಿ ತೋರ್ಸೋಕ್ಕಾಗಲ್ವಾ ನೀವು, ಅಂತ ಏನು ಮಾಡ್ತಿದ್ರ ನೀವು ಅಂತ ರೇಗ್ ಬಿಡ್ತಾರೆ ಅಂಗಡಿಯವ್ರ ಮೇಲೆ. ತಕ್ಷಣ ಒಂದು ಬ್ಯೂಟಿಫುಲ್ ಆಗಿರೋ ಸ್ಯಾರಿ ತೋರಿಸ್ತಾರೆ. ಈ ಸ್ಯಾರಿ ತುಂಬ ಚೆನ್ನಾಗಿದೆ ಅಲ್ವಾ, ಲಕ್ಷ್ಮಿ ಅವ್ರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ವಾ ಗಂಗಕ್ಕ, ಈ ಸೀರೆನೇ ತಗೊಳ್ಳೋಣ ಅಂತ ಹೇಳಿ ಆ ಸೀರೆನ ಪರ್ಚೇಸ್ ಮಾಡ್ತಿದ್ದಾರೆ. ಆದರೆ ಇತ್ತ ಕಡೆ ಕಾವೇರಿ ಅವ್ರಿಗೆ ಕೀರ್ತಿ ಬಿಟ್ಟು ಬಿಡದೆ ಕಾಡ್ತಿದ್ದಾಳೆ, ದಾರಿ ಮಧ್ಯ ಕೂಡ ಕಾಡ್ತಿದ್ದಾಳೆ. ಫೈನಲಿ ಇಲ್ಲಿ ದಾರಿ ಅಡ್ಡಕ್ಕೆ ಬಂದಂಥ ಕೀರ್ತಿನ ಆರಿಸ್ಕೊ ಕಾರಲ್ಲಿ ಹರ್ಸ್ಕೊಂಡೇ ಹೋಗ್ಬಿಡ್ತೀನಿ, ಹೇಗೂ ದೆವ್ವ ತಾನೆ, ಏನಾಗ್ಬಿಡುತ್ತೆ ಅವಳಿಗೆ, ಅವಳ ಮೇಲೆ ಹಾಯಿಸ್ಬಿಡ್ತೀನಿ ಕಾರ್ನ ಅಂತ ಅಂದ್ಕೊಂಡಿದ್ದೆ ಕಾವೇರಿ ಅನ್ಕೋತಾರೆ. ಬಟ್ ಮುಂದೆ ಬರೋದು ಗೊಂಬೆ ಆಡ್ಸೋರು. ಗೊಂಬೆ ಆಡ್ಸೋರ್ನ ನೋಡಿದ ತಕ್ಷಣ ಇಲ್ಲಿ ಕಾವೇರಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಏನಕ್ಕೆ ಬಂದಿದ್ಯಾ ಇಲ್ಲಿ? ಹೋ, ದುಡ್ಡು ಬೇಕಾಗಿದೆ ಅದಕ್ಕೆ ಬಾಯಲ್ಲಿ ಏನು ಬರುತ್ತೋ ಅದನ್ನು ಒದ್ರೋದಕ್ಕೆ ಬಂದಿದ್ಯಾ? ನೀನು ಹಿಂದೆ ಹೇಳೋದು ಏನೂ ಆಗಿಲ್ಲ, ಇವತ್ತು ಹೇಳೋದು ಆಗಲ್ಲ, ಮುಂದೆ ಹೇಳೋದು ಕೂಡ ಆಗಲ್ಲ, ಸುಮ್ಮನೆ ಹೋಗ್ತಾ ಇರು ನೀನು ಇಲ್ಲಿಂದ ಅಂದಾಗ ಇವತ್ತೆಲ್ಲ ಒಳ್ಳೇದೇ ಆಗತ್ತಮ್ಮ ಅಂತ ಹೇಳ್ತಾರೆ. ಇದರಿಂದ ಕಾವೇರಿಗೆ ಖುಷಿ ಆಗ್ಬಿಡುತ್ತೆ. ಫಸ್ಟ್ ಟೈಮ್ ಒಳ್ಳೇದು ಹೇಳ್ತಾ ಇದೀಯಾ, ಈಗಾದರೂ ಗೊತ್ತಾಯ್ತಾ ನನ್ನ ಮುಂದೆ ಯಾರಾಟ ಏನೂ ನಡೆಯಲ್ಲ, ಗೆಲ್ಲೋದು ನಾನೇ, ಎಲ್ಲ ಕೂಡ ನಾನು ಅನ್ಕೊಂಡಾಗೆ ಆಗತ್ತೆ ಅಂತ ಅಂತ ಕಾವೇರಿಯವರು ಹೇಳ್ತಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿದೆ, ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ನ. ಶತ್ರುಗಳ ಸಂಹಾರ ಆಗಿ ಕೆಟ್ಟದರು ನಶಿಸಿ ಹೋಗಿ ಮನೆಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ದೇನೆ. ನಿಮ್ಮ ಅಹಂಕಾರಕ್ಕೆ ಅಂತ್ಯ ಆಗೋ ಕೊನೆಯ ದಿನ ಬಂದಿದ್ದಾಯ್ತು, ಕೇಡ್ಗಾಲ ಹತ್ರ ಬಂದಿದ್ದಾಯ್ತು. ಕೇಡ್ಗಾಲ ಹತ್ರ ಬಂದಾಗ ಯಾವುದೇ ಬುದ್ಧಿನೂ ಕೂಡ ಕೆಲಸ ಮಾಡಲ್ವಂತ. ಮಣ್ಣಲ್ಲಿ ಮಣ್ಣಾಗಿ ಹೋಗೋ ಸಮಯ ನಿಮ್ಮ ಅಹಂಕಾರ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ. ನಿಮ್ಮ ಅಂತ್ಯಕ್ಕೆ ಆಲ್ರೆಡಿ ಮುನ್ನುಡಿ ಬರ್ತದ್ದಾಗಿದೆ, ಅದನ್ನು ಯಾರೂ ಕೂಡ ಬದಲಾಯಿಸೋಕೆ ಸಾಧ್ಯವಿಲ್ಲ. ಇವತ್ತು ನಿಮ್ಮ ಅಂತ್ಯವಾಗತ್ತೆ, ಇವತ್ತು ನಿಮ್ಮ ಮನೆಯಿಂದ ನೀವೇ ಹೊರಗಡೆ ಬೀಳೋ ಸಮಯ ಬರುತ್ತೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದ್ದೆ ಕಾವೇರಿ ಅವರು ಫುಲ್ ಸಿಟ್ಟಾಗ್ಬಿಡ್ತಾರೆ. ತಕ್ಷಣ ಏನು ಮಾತಾಡ್ತಿದ್ಯಾ ನೀನು ಹಾಗೆ ಹೀಗೆ ಅಂತಾರೆ, ಹೀಗೆ ಟರ್ನ್ ಮಾಡ್ತಾರೆ. ಟರ್ನ್ ಆದರೆ ಆಲ್ರೆಡಿ ಕೀರ್ತಿ ಕಾರ್ ಹತ್ರ, ಕೀರ್ತಿ ನೋಡಿದ್ರೆ ಮತ್ತಷ್ಟು ಕೋಪ ಮಾಡ್ಕೊಂಡಿದ್ದೆ. ಹಾಗೆ ಹೋಗಿ ಕಾರಲ್ಲಿ ಕುತ್ಕೊಂಡಿದ್ದೆ, ಡೈರೆಕ್ಟಾಗಿ ಮನೆಗೆ ಬಂದ್ಬಿಡ್ತಾರೆ. ಮನೆಗೆ ಬಂದು ಡೋರು ನಾಕ್ ಮಾಡ್ತಿದ್ದಾರೆ. ಒಳಗಡೆಯಿಂದ ನೀನೇ ಕಾವೇರಿ ಡೋರ್ ಓಪನ್ ಮಾಡು, ಲಾಕ್ ಆಗಿದೆ, ವೈಷ್ಣವ್ ಲಾಕ್ ಮಾಡ್ಕೊಂಡು ಹೋಗಿದ್ದಾನೆ ಅಂತಿದ್ದಾರೆ. ಯಾಕೆ ಏನು ಅಂದಾಗ ಸುಮ್ಮನೆ ಓಪನ್ ಮಾಡಿ ಒಳಗಡೆ ಬಾ, ಆಮೇಲೆ ಎಲ್ಲರೂ ಕೂಡ ಹೇಳ್ತೀವಿ ಅಂತಾರೆ ಕೃಷ್ಣಕಾಂತ್. ಡೋರ್ನ ಓಪನ್ ಮಾಡಿ ಒಳಗಡೆ ಬರ್ತಾರೆ, because ಅವ್ರ ಹತ್ರ ಒಂದು ಆಲ್ರೆಡಿ ಕೀ ಇರುತ್ತೆ. ಓಪನ್ ಮಾಡಿ ಒಳಗಡೆ ಬರ್ತಿದ್ದಾಗೆ ಏನಾಯಿತು, ಇದೆಲ್ಲ ಏನು ಅಂತ ಕೇಳ್ತಿದ್ರೆ ಎಲ್ಲ ನಿನ್ನ ಮಗ ವೈಷ್ಣವ್ ಮಾಡಿರೋದು, ಲಕ್ಷ್ಮಿ ಸತ್ತಿದ್ದಾಳೆ ಅಂತ ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ದೆ ಲಕ್ಷ್ಮಿ ಬದುಕಿದಾಳೆ ಹಾಗೆ ಹೀಗೆ ಅಂತ. ಯಾವುದೇ ಕಾರ್ಯ ಮಾಡೋಕ್ಕೂ ಬಿಡದೆ ಸೀರೆ ತರ್ತೀನಿ, ಲಕ್ಷ್ಮಿ ಬರ್ತಾಳೆ ಸಂಜೆ ಪೂಜೆಗೆ ಅಂತ ಹೇಳಿ ಅಂಗಡಿಗೆ ಹೋಗಿದ್ದಾನೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹೌದು, ನೀನು ಎಲ್ಲಿ ಹೋಗಿದ್ದೆ? ಮನೆ ಸೊಸೆ ಸತ್ತು ಹೋಗಿದ್ದಾಳೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಕಾರ್ಯ ಮಾಡ್ಲಿಕ್ಕೆ ಆಗ್ತಿಲ್ಲ, ಕಾರ್ಯ ಮಾಡಬೇಕಾಗಿದೆ, ಅದನ್ನ ಬಿಟ್ಟು ಎಲ್ಲಿ ಹೋಗಿದ್ದೆ ನೀನು ಅಂತ ಕೃಷ್ಣಕಾಂತ್ ಕಾವೇರಿನ ಪ್ರಶ್ನೆ ಮಾಡ್ತಿದ್ರೆ ಕಾವೇರಿಯವರು ಆಲ್ರೆಡಿ ಹೊಸ ನಾಟಕನ ಶುರು ಮಾಡ್ಕೋತಾರೆ, ಅಳೋಕೆ ಶುರು ಆಗ್ಬಿಡ್ತಾರೆ. ಇನ್ನೇನು ಮಾಡಲಿ, ಮನೆ ಸೊಸೆ ನಿಮ್ಮನ್ನೆಲ್ಲ ಬಿಟ್ಟು ದೂರ ಹೋಗ್ಬಿಟ್ಲು, ಮಗ ನೋಡಿದ್ರೆ ಹೆಂಡತಿ ಹೆಂಡತಿ ಅಂತ ಹೆಂಡತಿ ಭ್ರಮೆಲೆ ಹುಚ್ಚ ಆಗ್ತಿದ್ದಾನೆ. ಇಂಥ ಸಮಯದಲ್ಲಿ ಇದನ್ನೆಲ್ಲ ನೋಡಿಕೊಂಡು ಹೀಗಿರಲಿ ನಾನು, ಇದು ಯಾವುದನ್ನ ಕೂಡ ನೋಡೋಕ್ಕಾಗಲಿಲ್ಲ ನನ್ನಿಂದ, ಅದಕ್ಕೋಸ್ಕರನೇ ಹೊರಗಡೆ ಹೋಗ್ಬಿಟ್ಟೆ ನಾನು.
ಜೊತೆಗೆ ಅಂತ ಹೇಳಿ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಒಂದಷ್ಟು ಜನಗಳು ಬರ್ತಾರೆ. ಯಾರಿದಲ್ಲ ಅಂತ ಕೇಳಿದ್ದಕ್ಕೆ ನಾನೇ ಇವ್ರನ್ನೆಲ್ಲ ಕರ್ಕೊಂಡು ಬಂದಿರೋದು, ಇವ್ರಿಗೆಲ್ಲ ಲಕ್ಷ್ಮಿ ಬಟ್ಟೆ ದಾನ ಕೊಡೋಣ ಅಂತ. ಹೇಗೂ ಈಗ ಕಾರ್ಯದಲ್ಲಿ ಲಕ್ಷ್ಮಿ ಬಟ್ಟೆ ದಾನ ಕೊಡಬೇಕಲ್ವಾ, ವೈಷ್ಣವ್ ಏನೂ ಮಾಡೋಕೆ ಬಿಡ್ತಿಲ್ಲ, ಇದ್ರ ಮುಖಾಂತರ ಒಂದಾದ್ರೂ ಕಾರ್ಯನ ಶುರು ಮಾಡ್ಕೊಳ್ಳೋಣ ಅಂತ ಅಂದಾಗ ಒಳ್ಳೆ ಕೆಲಸನೇ ಮಾಡಿದ್ಯಾ ನೋಡು ಕಾವೇರಿ, ಲಕ್ಷ್ಮಿ ಬಟ್ಟೆನ ದಾನ ಕೊಡಬೇಕು, ಇದರಿಂದನೇ ಎಲ್ಲ ಕಾರ್ಯ ಶುರುವಾಗಲಿ ಅಂತ ಅನ್ಕೋತಾರೆ. ಈ ಕಡೆ ಅಂಕಿತ್ ಕಣ್ಣೀರು ಹಾಕ್ತಿದ್ದಾನೆ. ಏನಿದು ಅಣ್ಣ ನೋಡಿದ್ರೆ ಅಲ್ಲಿ ಅತ್ತಿಗೆಗೆ ಹೊಸ ಬಟ್ಟೆ ಹೊಸ ಸೀರೆ ತರ್ತೀನಿ ಅಂತ ಹೋಗ್ತಾನೆ. ಇಲ್ಲಿ ನೋಡಿದ್ರೆ ಲಕ್ಷ್ಮಿ ಅತ್ತಿಗೆ ಬಟ್ಟೆಗಳನ್ನ ದಾನ ಕೊಡ್ತಿದ್ದೇವೆ, ಅಣ್ಣ ನೋಡಿದ್ರೆ ಹುಚ್ಚ ಆಗ್ತಿದ್ದಾನೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ ಅಂತ ಅನ್ಕೋತಾರೆ. ತದನಂತರ ಅಷ್ಟರಲ್ಲಿ ವೈಷ್ಣವ್ ಬರ್ತಾನೆ, ಅದನ್ನು ತಡೀತಾನೆ, ಜೋರು ಜಗಳ ಮಾಡ್ತಾನೆ. ಲಕ್ಷ್ಮಿಯವ್ರು ಬಂದೇ ಬರ್ತಾರೆ ಅಂತ ಕಾಯ್ತಿದ್ದಾನೆ. ಸಂಜೆ ಆಗತ್ತೆ, ಪೂಜೆಗೆ ಸಮಯ ಮೀರ್ತದೆ. ಈ ಕಡೆ ಕಾವೇರಿಯವರು ಏನು ಲಕ್ಷ್ಮಿ ಬರ್ತಾಳ, ಹೇಗೆ ಬರ್ತಾಳೆ, ಅವತ್ತು ಏನು ಚಾಲೆಂಜ್ ಮಾಡಿ ಹೋದೆ ಲಕ್ಷ್ಮಿ, ಇವತ್ತು ಹೋಗ್ತಿದ್ದೀನಿ ಆದರೆ ಮತ್ತೆ ವಾಪಸ್ ಬರ್ತೀನಿ, ಮಹಾ ಮಂಗಳಾರತಿ ಮಾಡೋದು ನಾನೇ ಆಗಿರ್ತೀನಿ, ನಿಮ್ಮ ಒಂದು ನಾಟಕನೂ ನಾನೇ ಬಂದ್ ಮಾಡ್ತೀನಿ, ಮುಖವಾಡನೂ ನಾನೇ ಕಳ್ಸಿಡ್ತೀನಿ, ಇದು ನಾನು ಮಾಡ್ತಿರೋ ಪ್ರತಿಜ್ಞೆ ಅಂತ ಹೇಳಿ ಹೋದ್ಯಲ್ಲ ಲಕ್ಷ್ಮಿ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ದಿದ್ರೆ ಯಾವುದೋ ಮೂಲೆಯಲ್ಲಿ ಕೂತಿದ್ರೆ ಆಗ್ತಾ ಇತ್ತು. ರಾಣಿ ಆಗೋಗಿ ಬಂದು ನನಗೆ ಟಕ್ಕರ್ ಕೊಡೋಕೆ ಬಂದರೆ ಸುಮ್ಮನೆ ಬಿಡ್ತೀನ ನಾನು? ನನಗೆ ಬಂದು ಟಕ್ಕರ್ ಕೊಡೋನ ಯಾರನ್ನೂ ಕೂಡ ಸುಮ್ಮನೆ ಬಿಡೋಳಲ್ಲ ನಾನು ಅಂತ ಕಾವೇರಿ ಕೇಕೆ ಹಾಕಿ ನಗ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ವೈಷ್ಣವ್ಗೆ ಲಕ್ಷ್ಮಿ ಬರಲಿಲ್ಲ, ಸತ್ತೋಗ್ಬಿಟ್ಲು ಅಂತ ಹೇಳೋಕೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಬಂದೇ ಬಿಡ್ತಾರೆ. ಈ ಕಡೆ ದುರ್ಗೆಯ ಅವತಾರದಲ್ಲಿ ಅಲ್ಲಿ ಕೆಂಪು ಸೀರೆ ಉಟ್ಟು ಬಂದದ್ದು ಬೇರೆ ಯಾರೂ ಅಲ್ಲ, ಲಕ್ಷ್ಮಿನ, ಎ ಸಿ ಪಿ ಸೂರ್ಯನ ಇಲ್ಲ. ಸತ್ತು ಹೋದ ಕೀರ್ತಿ ಬದುಕಿ ವಾಪಸ್ ಬಂದೇ ಬಿಟ್ರು. ಫೈನಲಿ ಕೀರ್ತಿ ಬರ್ತಿದ್ದಾಗ ಈ ಕಡೆ ಎಲ್ರಿಗೂ ಬಿಗ್ ಶಾಕ್. ಕಾವೇರಿ ಅಂತೂ ನಿಂತಲ್ಲೇ ನಡ್ಕೋಗ್ತಿದ್ದಾರೆ. ಬಂದಿದ್ದು ಕೀರ್ತಿ ಮಾತ್ರನ? ಖಂಡಿತ ಇಲ್ಲ, ಅವಳ ಜೊತೆ ಆ ರೌಡಿಗಳನ್ನ ಕೂಡ ಕರ್ಕೊಂಡು ಬಂದರು. ಯಾವ ರೌಡಿಗಳಿಗೆ ಲಕ್ಷ್ಮಿ ಮತ್ತೆ ಕೀರ್ತಿಯ ವಿಶ್ವವಾಗಿ ಸುಪಾರಿ ಕೊಟ್ಟಿದ್ರು ಕಾವೇರಿ, ಅದೇ ರೌಡಿಗಳನ್ನ ಕರ್ಕೊಂಡು ಬರುವುದ್ರ ಮುಖಾಂತರ ಇವತ್ತೆಲ್ಲ ಮುಗೀತು ಆಂಟಿ, ಎಲ್ಲ ಸತ್ಯ ಕೂಡ ಹೇಳ್ತಾ ಇರುದ ಅಂತ ಅಂತ ಕೀರ್ತಿ ಹೇಳ್ತಾ ಇದ್ದಾಗೇನೆ ಕಾವೇರಿಗೆ ಹೆದರಿಕೆ ಶುರುವಾಗೇ ಬಿಡುತ್ತೆ. ಏನು ಮಾತಾಡ್ತಿದ್ಯಾ ಕೀರ್ತಿ ಅಂತ ವೈಷ್ಣವಿ ಹೇಳ್ತಿದ್ದಾರೆ. ಹೌದು, ಏನೇನಾಯಿತು ಅನ್ನೋದನ್ನ ಹೇಳೇ ಬಿಡ್ತೀನಿ ಅಂತ ಹೇಳಿ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಮುಂದಾಗ್ತಿದ್ದಾಳೆ. ಇದನ್ನೆಲ್ಲ ಮಾಡಿದ್ದು ಬೇರೆ ಯಾರೂ ಅಲ್ಲ, ಕಾವೇರಿ ಅಂತ ಹೇಳೋದ್ರ ಮುಖಾಂತರ ಕಾವೇರಿ ಅಂತ್ಯಕ್ಕೆ ಮುನ್ನುಡಿ ಬರೆತಿದ್ದಾಳೆ ಕೀರ್ತಿ ಅಂತ ಹೇಳ್ಬೋದು. ಹಾಗಿದ್ರೆ ನಿಜವಾಗ್ಲೂ ಕೂಡ ಕೀರ್ತಿ ಬಂದು ಸಾಕ್ಷಿ ಸಮೇತ ಕಾವೇರಿನ ಹಿಡಿದು ಹಾಕೇ ಬಿಟ್ಲ. ಹಾಗಾದ್ರೆ ಇಲ್ಲಿ ಕಾವೇರಿ ಅಂತ್ಯವಾಗಿ ಮನೆಯಿಂದ ಹೊರಗಡೆ ಹೋಗೋ ಸಮಯ ಬಂತ, ಅಥವಾ ಇದು ಕಾವೇರಿ ಕನಸಾಗಿತ್ತ? ಏನ್ ಕತೆ ಏನು ತಿಳ್ಕೊಬೇಕು? ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.